Hello friends, welcome to our channel. ನೋಡ್ರಿ, ನಮ್ಮೂರಲ್ಲಿ ಇವತ್ತು ಮುಂಡರಗಿ ಅನ್ನದಾನೇಶ್ವರ ಜಾತ್ರೆ ಇರೋದ್ರಿಂದ ನಾವು ಹಬ್ಬದ ಅಡುಗೆ ಮಾಡಿಕೊಂಡು ಊಟ ಗೀಟ ಮಾಡಿಕೊಂಡು ಈಗ ಸಾಯಂಕಾಲ ರೆಡಿಯಾಗಿ ತೇರನ್ನು ನೋಡೋಕೆ ಹೊಂಟೀವಿ. ಬರ್ರಿ ಹೋಗೋನು, ತೇರು ನೋಡೋಕೆ ಹೋಗೋನು. ಈಗ ಮೊದಲಿಗೆ ಸಾಂಬಾರು ಬಿಸಿಗಿಟ್ಟಿದ್ದೆ, ಸ್ವಲ್ಪ ಹೋಳ್ಗೆ ಸಾರು ಮಾಡಿದ್ನೆಲ್ಲ, ಬರೋದ್ರಾಗ ಸ್ವಲ್ಪ ಲೇಟ್ ಆಗುತ್ತೆ, ಕೆಡಬಾರ್ದು ಹಂಗಾಗಿ ಆಗಲೆಲ್ಲ ಕಾಸ್ಬೇಕಂತ ಸಾಂಬಾರು ಸಾಂಬಾರು ಕಾಸಿಟ್ಟು ಮನೆ ಚಾವಿ ಹಾಕ್ಕೊಂಡು ನಮ್ಮ ನಿಖಿಲ್ ಆಗಲೇ ಹೋಗ್ಬಿಟ್ಟಿದ್ದ ಜಾತ್ರೆಗೆ ಹೋಗ್ತೀನಿ ನನ್ನ ಫ್ರೆಂಡ್ಸ್ ಜೊತೆಗೆ ಅಂತೇಳಿ. ಈಗ ನಾವು ಓಣ್ಯಾಗ ಎಲ್ಲರೂ ಸೇರಿಕೊಂಡು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಮ್ಮೂರ ತೇರನ್ನು ನೋಡೋಕೆ ಹೊಂಟೀವಿ. ಬರ್ರಿ, ನಿಮಗೂ ನಮ್ಮೂರ ತೇರನ್ನು ನಾನು ತೋರಿಸ್ತೀನಿ. ನಮ್ಮ ಮುಂಡ್ರಿಗೆಯಲ್ಲಿರುವಂತಹ ರಥೋತ್ಸವವನ್ನು ನಿಮ್ಗೆ ತೋರಿಸ್ತೀನಿ ಅಂತ ಹೋಗೋನು ಬರ್ರಿ. ನೋಡ್ರಿ, ಇಲ್ಲಿ ಬರಾಕತ್ತಿದ್ವಿ. ರಥೋತ್ಸವ ಏನೇನು ಸ್ವಲ್ಪ ದೂರ ಇತ್ತು. ಉತ್ತತ್ತಿ ಇಲ್ಲೇ ದಾರ್ಯಾಗ ಮಾರಾಕತ್ತಿದ್ರು, ಹಂಗಾಗಿ ಎಲ್ಲರೂ ಸೇರಿ ಉತ್ತತ್ತಿ ತೊಗೊಂಡ್ವಿ. ಉತ್ತತ್ತಿ ತೊಗೊಂಡು ನೆಕ್ಸ್ಟ್ ಮುಂದಕ್ಕೆ ಹೋದ್ವಿ. ರಥ ಏನು ಇನ್ನೂ ಸ್ವಲ್ಪ ದೂರ ಇತ್ತಷ್ಟೇ, ಕಾಣ್ತಾ ಇತ್ತು ನೋಡ್ರಿ, ಇಲ್ಲಿ ಕಾಣಕತ್ತೈತಿ ನಮ್ಮೂರ ತೇರು, ಮುಂಡ್ರಿಗೆಯಲ್ಲಿರುವಂತಹ ತೇರು. ಹೋಗಿ ನಿಂತ್ಕೊಂಡ್ವಿ. ಕರೆಕ್ಟ್ ಬಂದ ಬಿಡ್ತಾರೆ. ನಾವು ಆರು ಗಂಟೆಗೆ ಬಿಟ್ಟಿದ್ವಿ ಮನೇನ, ಹಂಗಾಗಿ ಕರೆಕ್ಟ್ ಟೈಮ್ ನಮ್ಗೆ ತೇರು ದರ್ಶನ ಆಯಿತು. ಉತ್ತತ್ತಿನ ಹೋದ್ವಿ. ಈಗ ಸ್ವಲ್ಪ ಒಂದು ಸೆಲ್ಫಿ ತೊಗೊಳೋಣ, ಒಂದು ವೀಡಿಯೋ ತೊಗೊಳೋಣ ಅಂತೇಳಿ ತೊಗೊಂಡ್ವಿ. ಮತ್ತು ನೆಕ್ಸ್ಟು ನಮ್ಮ ತೇರು ನಮ್ಮತ್ತ ಸಾಗಿತ್ತು ಬಂತು ನೋಡ್ರಿ. ಈಗ ಚೆನ್ನಾಗಿ ಮಾಡಿದ್ರು ತೇರನ್ನು, ದೊಡ್ಡದಾಗೈತಿ ನಮ್ಮೂರಲ್ಲಿ ತೇರು. ಮತ್ತು ಹೂವಿನಿಂದ ಅಲಂಕಾರವನ್ನು ಮಾಡಿದ್ರು, ಚೆನ್ನಾಗಿ ಲೈಟಿನಿಂದ ಕಂಗೊಳಿಸುತ್ತಿತ್ತು ಅನ್ನದಾನೇಶ್ವರ ರಥ ರಥೋತ್ಸವ. ನೋಡ್ರಿ, ಉತ್ತತ್ತಿ ಎಲ್ಲ ಉತ್ತತ್ತಿ ಒಗೆದು ತೇರಿಗೆ ಉತ್ತತ್ತಿ ಒಗೆದು ನಮಸ್ಕಾರ ಮಾಡಿಕೊಂಡು ಮತ್ತು ನೆಕ್ಸ್ಟು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದ್ವಿ. ಪೂಜೆ ಗೀಜೆ ಮಾಡ್ತಿರ್ತಾರೆ ಅಲ್ಲಿ, ಪಾಜ್ಗಟ್ಟೆ ಅಂತಿರುತ್ತೆ. ಪಾಜ್ಗಟ್ಟಿಗೆ ಬಂದಮೇಲೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಂದ ಮತ್ತೆ ನೆಕ್ಸ್ಟು ವಾಪಸ್ಸು ಅನ್ನದಾರ ಅನ್ನದಾನೇಶ್ವರ ಮಠಕ್ಕೆ ತೇರು ಸಾಗುತ್ತೆ ನೋಡ್ರಿ. ಇಲ್ಲಿ ನೆಕ್ಸ್ಟ್ ನೋಡ್ರಿ ಡ್ರಮ್ ಬಡಿಯಾಕತ್ತಿದ್ರು ಇಳಕಲ್ ಸೀರೆ ಉಟ್ಕೊಂಡು ಹೆಣ್ಣು ಹುಡುಗಿಯರ ನೋಡ್ರಿ, ಎಷ್ಟು ದೊಡ್ಡ ವಯಸ್ಸಿನವ್ರಲ್ಲ ಏನಲ್ಲ, ಒಂದು ಯಂಗ್ ಏಜಿನ ಹುಡುಗರು. ಎಷ್ಟು ಚಂದ ಗಂಡ್ಮಕ್ಳು ಡೊಳ್ಳು ಬ ಡೊಳ್ಳು ಬಡಿಯೋದನ್ನು ನೋಡೀವಿ. ಆದ್ರೆ ಇವರು ಹೆಣ್ಮಕ್ಳ ವಿಶೇಷತೆ ಇಲ್ಲಿ ಡೊಳ್ಳು ಬಡಿಯೋದು. ಅವ್ರನ್ನ ಕರ್ಸಿದ್ರು ಅನ್ಸುತ್ತೆ, ಹಂಗಾಗಿ ಡೊಳ್ಳು ಬಡಿಯಾಕತ್ತಿದ್ರು. ಹೆಜ್ಜೆ ಕುಣಿತನೂ ಮಾಡ್ತಿರ್ತಾರೆ ಕೆಲವೊಮ್ಮೊಮ್ಮೆ. ಹೆಜ್ಜೆ ಕುಣಿತ ಕುಣಿಯಕ್ಕೆ ಕರೆಸಿದ್ರು. ಈ ಸಲ ಡ್ರಮ್ ಬಡಿಯಕ್ಕೆ ಇಳಕಲ್ ಸೀರೆ ಉಟ್ಕೊಂಡು ಡ್ರಮ್ಮನ್ನು ಬಾರಿಸ್ತಾ ಇದ್ರು. ಅದನ್ನು ನೋಡಿ ಮತ್ತೆ ಮುಂದ್ಗಡೆ ಬಂದ್ವಿ. ಇಲ್ಲಿ ಒಂದು ಎರಡು ಗೊಂಬೆಗಳ ನೋಡ್ರಿ, ಎಷ್ಟು ಚಂದ ಅವರು ಕುಣಿಯಾಕತ್ತಿದ್ರು ವೇಷ ಹಾಕ್ಕೊಂಡು. ಗೊಂಬೆ ವೇಷ ನೋಡ್ರಿ, ಯಾವ ರೀತಿ ವೇಷ ಹಾಕ್ಕೊಂಡು ಕುಣಿಯಾಕತ್ತಿದ್ರು, ಚೆನ್ನಾಗಿ ಇತ್ತು ಇದು ಸಹಿತ. ಅಲ್ಲಿ ಸ್ವಲ್ಪ ಹೊತ್ತು ನೋಡ್ಕೊಂಡು ಮತ್ತೆ ಮಠದ ಕಡೆ ಬಂದ್ವಿ, ಯಾಕಂದ್ರೆ ಗದ್ದಲಾಗುತ್ತೆ ಅನ್ನಕ.
ಇಲ್ಲಿ ಇಲ್ಲಿ ಸಣ್ಣ ಮಕ್ಕಳ ಆಟಗಳು ನಡೆದಿದ್ವು ಜೋರು ಜೋರಾಗಿ. ಆದ್ರೆ ಮೈದಾನ ದೊಡ್ಡದಿಲ್ಲಲ್ಲ, ಹಂಗಾಗಿ ದೊಡ್ಡ ದೊಡ್ಡ ಆಟಗಳು ಬಂದಿರಲಿಲ್ಲ. ಬ್ರೇಕ್ ಡ್ಯಾನ್ಸ್ ಅವ ಇವ ಅಂಥೇಳಿ ಫ್ಯಾನ್ ಜಾಸ್ತಿ ಇರಲಿಲ್ಲ ಆಟದ ಮಟೀರಿಯಲ್ಸ್. ಬಳೆಗಳಿದ್ದು ನೋಡ್ರಿ ಜಾತ್ರೆಯಾಗ ಅಂದ್ರೆ ಹೆಣ್ಮಕ್ಳಿಗೆ ಬಳೆ ಅಲ್ರಿ, ಹಂಗಾಗಿ ಮೇನ್ ಬಳೆ ಜಾಸ್ತಿನೇ ಇದ್ವು ಇಲ್ಲಿ. ಹಂಗ ನೆಕ್ಸ್ಟ್ ನೋಡ್ಕೊಂತ ನೋಡ್ಕೊಂತ ಬಂದ್ವಿ. ಮತ್ತು ಮಠದ ಕಡೆ ಬಂದ್ವಿ ನೋಡ್ರಿ. ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ದೊಡ್ಡ ದೊಡ್ಡ ಆಟದ ಸಾಮಗ್ರಿಗಳು ಬಂದಿರಲ್ಲ. ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಮಕ್ಕಳಿಗೆ ಆಡುವಂಥ ಇವು ಇರ್ತಾವೆ ನೋಡ್ರಿ. ಈಗ ನೋಡ್ರಿ ನೆಕ್ಸ್ಟ್ ಮಠದ ಆವರಣದ ಮುಂದೆ ಬಂದ್ವಿ ನಾವು. ಮಠದ ಮುಂದೆ ಮುಂಭಾಗ. ಈಗ ನೆಕ್ಸ್ಟ್ ಒಳಗಡೆ ಹೊರಟಿವಿ. ಎಷ್ಟು ಚಂದ ಬಗೆ ಬಗೆಯ ಲೈಟ್ಗಳಿಂದ ಅಲಂಕಾರವನ್ನ ಮಾಡಿದ್ರು. ಭಾಳ ಚಂದ ಅಂದ್ರೆ ಚಂದ ನೋಡ್ರಿ ಅಜ್ಜನ ಜಾತ್ರೆ ಎಷ್ಟು ಚಂದ ಇತ್ತಂದ್ರ ನೋಡಾಕ ಕಣ್ ಸಾಲದು. ಲೈಟ್ ಲೈಟಿಂಗ್ಸ್ ಅಂತೂ ಭಾಳ ಚೆನ್ನಾಗಿ ಮಾಡಿದ್ರು. ಇಲ್ಲಿ ಮುಂದ್ಗಡೆ ಅಜ್ಜರಿದ್ರು, ಮುಂಡರಗಿ ಅನ್ನದಾನೇಶ್ವರ ಮಠದ ಅಜ್ಜರು ಕುತ್ಕೊಂಡಿದ್ರು ಸ್ವಾಮೀಜಿಗಳು. ಅವ್ರಿಗೆ ಎಲ್ಲರೂ ಎಲ್ಲ ಭಕ್ತರು ಅವರಿಂದ ಆಶೀರ್ವಾದವನ್ನ ಪಡಿತಾ ಇದ್ರು. ಸ್ವಲ್ಪ ಗದ್ದಲಿತ್ತು. ಎನ್ ಸಿ ಸಿ ವಿದ್ಯಾರ್ಥಿಗಳಿರ್ಬೋದು ಇವರು, ಪೊಲೀಸ್ ಡ್ರೆಸ್ ಖಾಕಿ ಡ್ರೆಸ್ ಹಾಕಿದ್ರಲ್ಲ ಎನ್ ಸಿ ಸಿ ವಿದ್ಯಾರ್ಥಿಗಳು. ಮತ್ತು ಸ್ವಲ್ಪ ಅವರ ಕಾವಲಿಗೆ ಕುತ್ಕೊಂಡಿದ್ರು. ಗದ್ದಲಾಗುತ್ತಲ್ರಿ, ಹಾಗಾಗಿ ನೂಕು ನುಗ್ಲಾಗುತ್ತ. ಹಂಗಾಗಿ ನಾವು ಸಹಿತ ಅವರ ಆಶೀರ್ವಾದವನ್ನು ತಗೊಂಡ್ವಿ. ತಗೊಂಡು ನೆಕ್ಸ್ಟ್ ಸ್ವಲ್ಪ ಒಂದು ವಿಡಿಯೋ ಒಂದು ಫೋಟೋ ತಗೊಳ್ಳೋಣ ಅಂಥೇಳಿ ತಗೊಂಡು ನೆಕ್ಸ್ಟ್ ನೋಡ್ರಿ ಮಠದ ಮೇಲೆ ಮಠದ ಕೆಳಗಡೆ ಇದು ಅಜ್ಜರ ಸಮಾಧಿ ಸ್ಥಳ ಇರ್ಬೋದು. ಹಂಗಾಗಿ ಅಲ್ಲಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಒಳಗಡೆ. ದರ್ಶನ ಮಾಡಾಕ ಭಾಳ ಚಂದ, ಎಷ್ಟು ಚಂದ ಎದ್ದು ಕಾಣುತ್ತಂದ್ರೆ ಅಜ್ಜರ ಫೋಟೋ ಭಾಳ ಚೆನ್ನಾಗಿ ಕಾಣ್ತಾ ಇತ್ತು. ಫೋಟೋ ಇಟ್ಟಿದ್ರು ಮೊದಲಿದ್ದ ಅಜ್ಜರ ಸಮಾಧಿ ಸ್ಥಳ ಇದು ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಹೊರಗಡೆಯಿಂದನ ನಾವು ಆಶೀರ್ವಾದವನ್ನು ಪಡಿಬೋದು ಆ ಅಜ್ಜರ ಆಶೀರ್ವಾದನ. ಈಗ ನೆಕ್ಸ್ಟ್ ಮೇಲೆ ಮೇಲೆ ಗುಡಿ ಐತಿ, ಹಂಗಾಗಿ ಅಲ್ಲಿ ಸಹಿತ ಹತ್ತಿ ಆಶೀರ್ವಾದ ತಗೊಂಡು ನಮಸ್ಕಾರ ಮಾಡಿಕೊಂಡು ಕೆಳಗಡೆ ಬಂದು ನೋಡ್ರಿ. ಎಲ್ಲ ಮಠ ಸುತ್ತಲೂ ಹೂವಿನಿಂದ ಅಲಂಕಾರವನ್ನ ಮಾಡಿದ್ರು. ಭಾಳ ಚಂದ ಅಂದ್ರೆ ಚಂದ ಮಾಡಿದ್ರು. ಜಾತ್ರೆ ಅಂತ ಹಂಗ ನೋಡ್ರಿ, ಜಾತ್ರೆ ಅಂದ್ರೆ ಹಂಗ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜಾತ್ರೆಗಳು ಇನ್ನು ಚಲೋ ಅದ ನೋಡ್ರಿ, ಒಂದೊಂದೇ ಒಂದೊಂದೇ ಒಂದೊಂದೇ. ಮೊನ್ನೆರ ಕೊಪ್ಪಳ ಜಾತ್ರೆ ಮುಗೀತು. ನೆಕ್ಸ್ಟು ಈಗ ಮುಂಡ್ರಿಗಿಯಲ್ಲಿರುವಂತಹ ಜಾತ್ರೆ. ಮತ್ತು ನೆಕ್ಸ್ಟ್ ಡಂಬಳದಲ್ಲಿ ಜಾತ್ರೆ, ಅದು ದೊಡ್ಡ ಜಾತ್ರೆ ನೋಡ್ರಿ ಡಂಬಳದಾಗಿರೋ ಜಾತ್ರೆನು. ನೆಕ್ಸ್ಟ್ ಒಳಗಡೆ ಪಲ್ಲಕ್ಕಿ ಬಂತು, ಪಲ್ಲಕ್ಕಿನ ನೋಡಿಕೊಂಡು ಮತ್ತು ಇಲ್ಲಿ ವೇದಿಕೆಯನ್ನು ರೆಡಿ ಮಾಡಿದ್ರು. ಅಲ್ಲಿ ವಿವಿಧ ಊರಿನ, ಬೇರೆ ಬೇರೆ ಊರಿನಿಂದ ಸ್ವಾಮೀಜಿಗಳು ಬಂದಿರ್ತಾರೆ. ಅವ್ರ ಭಾಷಣಗಳು ಮತ್ತು ವಿವಿಧ ಕಾರ್ಯಕ್ರಮಗಳು ಸಹಿತ ಅಲ್ಲಿ ನಡೀತಾವು. ಎಲ್ಲ ಕಾರ್ಯಕ್ರಮಗಳು ನಡೆದಿದ್ವು. ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಕಾರ್ಯಕ್ರಮವನ್ನು ನೋಡಿಕೊಂಡು ಮನೆ ಕಡೆಗೆ ಬಂದ್ವಿ ನೋಡ್ರಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೇನೆ. Thank you, thanks for watching.